ಅದಾದ ಮೇಲೆ ಸುಮಾರು ಅರ್ಧ ಗಂಟೆಗಳ ಕಾಲ ಒಂದು ಹದಿನೈದು ಹತ್ತು ಹದಿನೈದು ಜನ ತೆಂಗಿನಕಾಯಿಯನ್ನು ನಿರಂತರವಾಗಿ ಒಡೆದಿದ್ದಾರೆ. ಹಾಗಾಗಿ ನೈವೇದ್ಯ ಆ ತೆಂಗಿನಕಾಯಿಯ ನೈವೇದ್ಯವನ್ನು ಕೂಡ ನಿನಗೆ ನಾವು ಮಾಡಿಕೊಂಡಿದ್ದೇವೆ. ಹಾಗೆ ಈಗ ನಿನ್ನಲ್ಲಿ ನಾವು ಮಾಡಿಕೊಳ್ತಾ ಇರುವಂತಹ ಪ್ರಾರ್ಥನೆ ಏನು ಅಂದರೆ, ಅನೇಕ ವರ್ಷಗಳಿಂದ ನಿನ್ನ ಸನ್ನಿಧಾನದಲ್ಲಿ ನಾವು ಪೂಜೆಯನ್ನು ಸಲ್ಲಿಸಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಇನ್ನೂ ಅನೇಕ ವರ್ಷ ಅನೇಕ ವರ್ಷ ಅಂತ ಹೇಳಿದರೆ ಅದಕ್ಕೆ ಅಳಿವಿಲ್ಲದೆ ಹೋದಂತಹ, ಅಂತ್ಯವಿಲ್ಲದೆ ಹೋದಂತಹ ರೀತಿಯಲ್ಲಿ ನಮ್ಮ ಮುಂದಿನವರೆಲ್ಲ ನಿನ್ನ ಒಂದು ಸೇವೆಯನ್ನು ಮಾಡಿಕೊಳ್ಳುವಂತಹ ಶಕ್ತಿಯನ್ನು ನಮಗೆ ಕೊಡಬೇಕು ಅಂತ ಪ್ರಾರ್ಥಿಸಿಕೊಳ್ಳುತ್ತೇವೆ. ಜೊತೆಯಲ್ಲಿ ಇನ್ನೂ ವಿಶೇಷವಾದಂತಹ ಒಂದು ಪ್ರಾರ್ಥನೆ ಅಂತ ಹೇಳಿದರೆ, ಸದ್ಯದಲ್ಲಿಯೇ ನಮ್ಮ ಕಿವಿಗೆ ಬಿದ್ದಂತಹ ಒಂದು ವರ್ತಮಾನ ಅಂತ ಹೇಳಿದರೆ ಬೇಡ್ತಿ ಯೋಜನೆ. ಆ ಬೇಡ್ತಿ ಯೋಜನೆ ಸರ್ಕಾರವೇ ಕೈಗೆತ್ತಿಕೊಂಡಿದೆ. ಹಾಗಾಗಿ ಅದನ್ನು ನಿಲ್ಲಿಸುವುದು ಅಷ್ಟು ಸುಲಭ ಆಗುವುದಿಲ್ಲ. ಒಂದು ಕಾರ್ಯವನ್ನ ಯಶಸ್ಸುಗೊಳಿಸುವುದಾದರೆ ಒಬ್ಬ ಮನುಷ್ಯನ ಪ್ರಯತ್ನದಿಂದ ಮತ್ತು ದೈವದ ಬಲದಿಂದ ಮಾತ್ರ ಅದು ಸಾಧ್ಯ ಆಗ್ತದೆ. ಕೇವಲ ಮನುಷ್ಯನ ಪ್ರಯತ್ನ ಮಾತ್ರ ಕಾರ್ಯವನ್ನ ಸಫಲ ಮಾಡಿಕೊಡುವುದಿಲ್ಲ. ಹಾಗಾಗಿ ದೇವನಾದಂತಹ ನಿನ್ನ ಸನ್ನಿಧಾನದಲ್ಲಿ ನಾವು ಕೇಳಿಕೊಳ್ಳುವುದೇನು ಅಂತ ಹೇಳಿದರೆ, ಸರ್ಕಾರ ಏನು ಬೇಡ್ತಿ ಯೋಜನೆಯನ್ನ ಕೈಗೆತ್ತಿಕೊಂಡಿದೆಯೋ ಅದು ಸ್ಥಗಿತ ಆಗಬೇಕು. ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಬೇಡ್ತಿ ಯೋಜನೆಯನ್ನ ಕೈಗೆತ್ತಿಕೊಂಡಿದ್ರು. ಆಗ ಸ್ವರ್ಣವಲ್ಲಿ ಶ್ರೀಗಳ ಒಂದು ಮಾರ್ಗದರ್ಶನದಲ್ಲಿ ಮತ್ತೆ ಅನೇಕ ಭಕ್ತಾದಿಗಳ ಇಚ್ಛಾಶಕ್ತಿಯಿಂದ ಈ ಒಂದು ಬೇಡ್ತಿ ಯೋಜನೆಯನ್ನ ಸ್ಥಗಿತಗೊಳಿಸಿ ಆಗಿತ್ತು. ಆದರೆ ಆ ಸ್ಥಗಿತಗೊಳಿಸಿದಂತಹ ಬೇಡ್ತಿ ಯೋಜನೆ ಮತ್ತೆ ಈಗ ಆರಂಭ ಆಗುವಂತಹ ಹಂತದಲ್ಲುಂಟು. ಹಾಗಾಗಿ ಆರಂಭಿಕವಾದಂತಹ ಈ ಹಂತದಲ್ಲಿಯೇ ನಾವು ಅದನ್ನು ವಿರೋಧಿಸದೆ ಹೋದರೆ ಅನೇಕ ಕುಟುಂಬಗಳು ಬೀದಿ ಪಾಲಾಗ್ತವೆ. ಯಾಕೆಂದ್ರೆ ಈ ಒಂದು ಬೇಡ್ತಿ ಯೋಜನೆ ಆಗದೆ ಹೋದರೆ ಅನೇಕ ಕುಟುಂಬಗಳು ಸುರಕ್ಷಿತವಾಗಿರ್ತವೆ. ಇಲ್ಲದೆ ಹೋದರೆ ಸ್ಥಳಾಂತರವನ್ನು ಹೊಂದಬೇಕಾದಂತಹ ಅನಿವಾರ್ಯತೆ ಬರ್ತದೆ. ಯಾರಿಗೂ ಎಲ್ಲ ವ್ಯಕ್ತಿಗಳಿಗೂ ಕೂಡ ಜನನಿ ಮತ್ತು ಜನ್ಮಭೂಮಿ ಎನ್ನುವಂತಹದ್ದು ಬಹಳ ಪ್ರಧಾನ. ಹಾಗಾಗಿ ನಾವು ಹೊಂದಿದಂತಹ ಯಾವ ಜನ್ಮಭೂಮಿ ಉಂಟೋ ಇದು ನಿನ್ನದ್ದೇ ಆದಂತಹ ಸಂಕಲ್ಪದಿಂದ ನಾವು ಹೊಂದಿದ್ದೇವೆ. ಹಾಗಾಗಿ ನಿನ್ನ ಸಂಕಲ್ಪಕ್ಕೆ ವಿರೋಧವಾಗಿ ಸರ್ಕಾರ ಕಾರ್ಯವನ್ನು ಕೈಗೆತ್ತಿಕೊಂಡದ್ರಿಂದ ನಿನ್ನ ಸಂಕಲ್ಪವೇ ಕೈಗೂಡುವಂತೆ ನಮಗೆ ಜನ್ಮಭೂಮಿಯಲ್ಲೇ ನಮ್ಮ ಆಯುಷ್ಯವನ್ನು, ನಮ್ಮ ಮುಂದಿನವರ ಆಯುಷ್ಯವನ್ನು ನಾವು ಕಳೆಯುವಂತೆ ನೀವು ನಮ್ಮ ನಮ್ಮನ್ನ ಅನುಗ್ರಹಿಸಬೇಕು.